ಹಾಯ್ ಫ್ರೆಂಡ್ಸ್, ನಮಸ್ಕಾರ. Welcome back to Karavali Kadalu channel. ಇವತ್ತು ನಾನು 34 ಎದೆ ಸುತ್ತಳತೆಯ ಬೋಟ್ ನೆಕ್ ಬ್ಲೌಸ್ನ ಫ್ರಂಟ್ ಪಾರ್ಟನ್ನು ಯಾವ ರೀತಿ stitching ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ಇದ್ರ ಕಟಿಂಗ್ ವಿಡಿಯೋನೂ ಸಹ ಇದೆ, ಇಂಟ್ರೆಸ್ಟ್ ಇದ್ದರೆ ಆಮೇಲೆ ಚೆಕ್ ಮಾಡಿ ನೋಡಿ. Back boat front normal blouse stitching ಎಲ್ಲ ಬ್ಲೌಸೊಂದು ಒಂದೇ ಥರ ಇರುತ್ತೆ. ಆಲ್ಮೋಸ್ಟು ಡಿಸೈನ್ ಇದ್ರಷ್ಟೇ ಚೇಂಜ್ ಇರುತ್ತೆ, ಇಲ್ಲಾಂದರೆ ಫ್ರಂಟ್ ಎಲ್ಲ ಒಂದೇ ಥರ ಇರುತ್ತೆ. ಆದ್ರೂ ಸಹ ನಾನು ಇದರಲ್ಲಿ ಫ್ರಂಟನ್ನೇ ತೋರಿಸ್ತಾ ಇದ್ದೀನಿ. ಆದರೆ ಇದರಲ್ಲಿ ಫ್ರಂಟ್ ಕಟ್ಟಿಂಗ್ ಮಾತ್ರ ಚೇಂಜ್ ಇರುತ್ತೆ. ನೀವು ಕಟಿಂಗ್ ವಿಡಿಯೋ ನೋಡಿದರೆ ತುಂಬಾ ಸುಲಭ ಆಗುತ್ತೆ. ಯಾಕಂದರೆ ಬ್ಯಾಕ್ ಬೋಟು ಫ್ರಂಟ್ ನಾರ್ಮಲ್ ಇದ್ದಾಗ ಕಟಿಂಗ್ ಮೆಥಡ್ ಚೇಂಜ್ ಇರುತ್ತೆ. ಫ್ರಂಟ್ ಬ್ಯಾಕು ಬೋಟ್ ಇದ್ದಾಗ ಒಂಥರ ಕಟಿಂಗ್ ಇರುತ್ತೆ. ಫ್ರಂಟ್ ಬೋಟ್ ಫ್ರಂಟ್ ನಾರ್ಮಲ್ ಇರುವಾಗ ಅದರ ಕಟಿಂಗ್ ಚೇಂಜ್ ಇರುತ್ತೆ. ಯಾಕಂದರೆ ನಾವು ಬ್ಯಾಕ್ ಬೋಟ್ ನೆಕ್ಕಿಗೆ ನೆಕ್ಕನ್ನು ಹೆಚ್ಚಿಗೆ ಇಟ್ಕೊಂಡಿರ್ತೀವಿ, ಆದರೆ ಫ್ರಂಟಿಗೆ ಮಾತ್ರ ನಾವು ಕಡಿಮೆ ಇಡಬೇಕಾಗುತ್ತೆ. ನೆಕ್ ಬ್ಯಾಕ್ಗಿಂತ 1 ಇಂಚು ಕಡಿಮೆ ಮಾಡಬೇಕಾಗುತ್ತೆ. ಯಾವುದೇ ಅಳತೆಯಲ್ಲೂ ಸಹ ದೊಡ್ಡದಿರಲಿ ಚಿಕ್ಕದಿರಲಿ ಅದಕ್ಕೆ ನೆಕ್ ಅಳತೆಗೆ ಬ್ಯಾಕ್ಗಿಂತ ಫ್ರಂಟಿಗೆ 1 ಇಂಚನ್ನು ಕಡಿಮೆ ತಗೋಬೇಕಾಗುತ್ತೆ. ಆವಾಗ ಪರ್ಫೆಕ್ಟಾಗಿ ಬರುತ್ತೆ. ಇವಾಗ ನಾನು ಮೇನ್ ಫ್ಯಾಬ್ರಿಕ್ ಮೇಲೆ ಲೈನಿಂಗನ್ನು, ಮೇನ್ ಫ್ಯಾಬ್ರಿಕ್ ಸೀದಾ ಇಟ್ಕೊಂಡು ಲೈನಿಂಗನ್ನು ಅದ್ರ ಮೇಲೆ ಇಟ್ಕೊಂಡು ನೆಕ್ಕನ್ನು ಹೊಡ್ಕೊಂಡು ಉಲ್ಟಾ ಟರ್ನ್ ಮಾಡಿದ್ದೀನಿ. ಇದಕ್ಕೆ ನೀವು ಕ್ಯಾನ್ವಾಸನ್ನು ಸಹ ಹಾಕ್ಬೋದು. ಆದರೆ ನಾನಿಲ್ಲಿ ಮೇನ್ ಫ್ಯಾಬ್ರಿಕ್ ಸ್ವಲ್ಪ ದಪ್ಪ ಇರೋದ್ರಿಂದ ನಾನಿಲ್ಲಿ ಕ್ಯಾನ್ವಾಸನ್ನು ಸೇರಿಸ್ತಾ ಇಲ್ಲ. ನೀವು ಕ್ಯಾನ್ವಾಸನ್ನು ಸಹ ಸೇರಿಸ್ಬೋದು. ಮತ್ತು ಉಳಿದಿರೋದು ನಾರ್ಮಲೇ ಯಾವ ಥರ ಬ್ಲೌಸನ್ನು ಸ್ಟಿಚ್ ಮಾಡ್ತೀವಿ ನೋಡಿ, ಅದೇ ರೀತಿ ಸ್ಟಿಚ್ ಮಾಡೋದು ನಾವಿಲ್ಲಿ. ಇವಾಗ ನಾನು ಮೇನ್ ಫ್ಯಾಬ್ರಿಕನ್ನು ಲೈನಿಂಗಿಂತ ಸ್ವಲ್ಪ ಹೆಚ್ಚನ್ನು ಹಂಗೆ ಇಟ್ಕೊಂಡು ಕಟ್ ಮಾಡ್ಕೊಳ್ತೀನಿ. ಲೈನಿಂಗನ್ನು ಮಾತ್ರ ಪರ್ಫೆಕ್ಟಾಗಿ ಕಟ್ ಮಾಡ್ಕೊಳ್ತೀನಿ. ನಾನು ಈ ಮೆಥಡಲ್ಲಿ ಬ್ಲೌಸನ್ನು stitching ಮಾಡೋ ಸ್ಟಾರ್ಟ್ ಮಾಡಿದ ನಂತರ, ಅಂದರೆ ಅದು ಹೊಸ ಮೆಥಡ್, ನನ್ನ ಯಾರಾದರೂ ನನ್ನ ಹಿಂದಿನ ವಿಡಿಯೋನ, ಅಂದರೆ ನನ್ನ ಹಳೆ ಸಬ್ಸ್ಕ್ರೈಬರ್ ಏನಾದರೂ ನನ್ನ ವಿಡಿಯೋ ನೋಡ್ತಿದ್ರೆ ಅವರಿಗೆ ಗೊತ್ತಿರುತ್ತೆ, ನನ್ನ ಹಳೆ ಕಟಿಂಗ್ ಮೆಥಡು ಸಹ ಚೇಂಜ್ ಇತ್ತು. ಇವಾಗ ನಾನು ಹೊಸದಾಗಿ ಮತ್ತೆ ಕಲ್ತಿದ್ದೀನಿ. ಬುಟಿಕ್ ಸ್ಟೈಲಲ್ಲಿ ಯಾವ ರೀತಿ ಕಟ್ಟಿಂಗು ಸ್ಟಿಚಿಂಗನ್ನು ಮಾಡಬೇಕನ್ನೋದನ್ನು ಸಹ ನಾನು ಕಲ್ತಿದ್ದೀನಿ. ಈಗ ಆ ಮೆಥಡಲ್ಲಿ ಯೂಸ್ ಮಾಡಿ ಕಟಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ನಾನಿಲ್ಲಿ ಅಟ್ಯಾಚ್ ಮಾಡುವಾಗ ಕಟಿಂಗ್ ಮಾಡಿದ್ರೆ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ನಾನಿಲ್ಲಿ ಸ್ವಲ್ಪ ಶೋಲ್ಡ್ರ್ ಹತ್ರ ಕ್ರಾಸಾಗಿ ಲೈನಿಂಗ್ ಬಟ್ಟೆನ ಕಟ್ ಮಾಡಿದೆ. ಯಾಕಂದರೆ ನಾನಿಲ್ಲಿ stitching ಕಟಿಂಗ್ ಮಾಡುವಾಗ ಬೋಟ್ ನೆಕ್ ಹತ್ರ ಸ್ವಲ್ಪ ನಾವು ಕಟಿಂಗ್ ಮಾಡಬೇಕಾಗುತ್ತೆ. ಇದು ಫ್ರಂಟಲ್ಲಿ ನಾನು ತೆಗೆದಿರಲಿಲ್ಲ, ಹಾಗಾಗಿ ಈಗ ತೆಕ್ಕೊಳ್ತಾ ಇದ್ದೀನಿ. ಹಾಗಾಗಿ ಹೇಳೋದು, ಕೆಲವೊಂದು ನಾವು stitching video ಹಾಕಿದಾಗ ಕರೆಕ್ಟಾಗಿ ನೋಡಬೇಕಾಗುತ್ತೆ. ನಾವು ಮಾತಾಡೋದಕ್ಕಿಂತ ನಾವು ಯಾವ ರೀತಿ stitching ಮಾಡ್ತೀವಿ ಅನ್ನೋದನ್ನು ನೀವು ಒಬ್ಸರ್ವ್ ಮಾಡೋದು ನೋಡಿದರೆ ನಿಮಗೆ ಪರ್ಫೆಕ್ಟಾಗಿ ಅರ್ಥ ಆಗುತ್ತೆ. ನಾವು ಮಾತನ್ನು ಕೇಳೋದ್ರ ಜೊತೆಗೆ ನಮ್ಮದು ಸ್ಟಿಚಿಂಗನ್ನು ಸಹ ನೀವು ನೋಡಬೇಕಾಗತ್ತೆ. ಈಗ ನಾವು ಇದಕ್ಕೆ 2 ಇಂಚ್ ಆಗುವಷ್ಟು ಟಕ್ಸ್ ಇಟ್ಕೊಂಡಿದ್ದೀನಿ. ನಾವಿಲ್ಲಿ ಪರ್ಫೆಕ್ಟ್ ಬರಬೇಕಂದ್ರೆ ನಮ್ಮ ಮೇನ್ ಪಾಯಿಂಟ್ ಅಂದರೆ ನಾವು ಟಕ್ಸನ್ನು ಕರೆಕ್ಟಾಗಿ stitching ಮಾಡಿದ್ರೆ ಯಾವುದೇ ಅಳತೆ ಬ್ಲೌಸನ್ನಾದರೂ ಸಹ ಪರ್ಫೆಕ್ಟಾಗಿ ಕೊಳ್ಳುತ್ತೆ. ಫ್ರಂಟ್ ಪಾರ್ಟನ್ನು ಯಾವ ರೀತಿ ಇನ್ನೊಮ್ಮೆ ಬೇಕಾದರೆ ಫ್ರಂಟಲ್ಲಿ ಗ್ಯಾಪ್ ಬರದೇ ಇರೋ ಥರ, ಫ್ರಂಟ್ ಪರ್ಫೆಕ್ಟಾಗಿ ಕೂತ್ಕೊಳ್ಳೋ ಥರ ಯಾವ ರೀತಿ stitching ಮಾಡಬೇಕು ಅನ್ನೋದನ್ನು ಸಹ ನಾನು ಇನ್ನು ಮುಂಬರುವ ವಿಡಿಯೋದಲ್ಲಿ ನಿಮಗೆ ಒನ್ ಬೈ ಒನ್ ಶೇರ್ ಮಾಡ್ತಾ ಹೋಗ್ತೀನಿ. ನಾನಿವಾಗ ಹೊಸ ಮೆಥಡಲ್ಲಿ ಬ್ಲೌಸ್ stitching ಮತ್ತು ಕಟಿಂಗ್ ಕಲ್ತಿರೋದ್ರಿಂದ ಯಾವುದೇ ಅಳತೆ ಬ್ಲೌಸನ್ನು ಕೊಟ್ಟರೂ ಸಹ ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಬೋದು. ಅದು ಯಾವ ರೀತಿ ಕಟಿಂಗ್ ಮಾಡೋದು, stitching ಮಾಡೋದನ್ನು ಇನ್ನು ಬರೋದ್ರ ಒಂದೊಂದೇ ವಿಡಿಯೋದಲ್ಲೇ ನಾನು ತೋರಿಸ್ತಾನೆ ಹೋಗ್ತೀನಿ. ನಾನು ಹಿಂದಿನ ವಿಡಿಯೋದಲ್ಲಿ ನೋಡಿದರೆ ಗೊತ್ತಾಗುತ್ತೆ. ನಾನು ಹಿಂದಿನ ವಿಡಿಯೋದು ಕಟಿಂಗು ಬೇರೆಯೇ ಇತ್ತು. ಆಲ್ಮೋಸ್ಟ್ stitching ಎಲ್ಲ ಒಂದೇ ಥರ ಇರುತ್ತೆ, ಒಂದು ಸಣ್ಣ ಸಣ್ಣ ಚೇಂಜಸ್ ಇರುತ್ತೆ ವಿನಃ ಇನ್ನೇನು ಇಲ್ಲ. ಕಟಿಂಗ್ ಮೆಥಡ್ ಫುಲ್ ಚೇಂಜ್ ಇತ್ತು. ಫ್ರಂಟ್ ಪಾರ್ಟ್ ಅಂತೂ ಫುಲ್ ಡಿಫ್ರೆಂಟಾಗಿ ಕಟ್ ಮಾಡ್ತಿದ್ದೆ. ನಾನೇನು ಮಾಡ್ತಿದ್ದೆ, ಹಿಂದಿನ ವಿಡಿಯೋದಲ್ಲಿ ನಮಗೆ ಬ್ಯಾಕ್ ಎಷ್ಟು ಬೇಕೋ ಅದಕ್ಕಿಂತ 1.5 ಇಂಚ್ ಹೆಚ್ಚಿಟ್ಕೊಂಡು ಅಲ್ಲೇ ನಾವು ಟಕ್ಸಿಗೆ ಕಟ್ ಮಾಡ್ತಿದ್ವಿ. ಅದರಲ್ಲಿ ನಮಗೆ ಫ್ರಂಟ್ ಗ್ಯಾಪ್ ಬರುವಂಥ ಸಾಧ್ಯತೆಗಳು ತುಂಬಾ ಇತ್ತು. ಈ ಮೆಥಡ್ ನಾವು stitching ಮಾಡೋದ್ರಿಂದ ಫ್ರಂಟ್ ಗ್ಯಾಪ್ ಬರುವಂಥದ್ದಿಲ್ಲ ಮತ್ತು ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಮತ್ತು ನಾವು ಬ್ಯಾಕ್ ಬೇರೆ ಫ್ರಂಟ್ ಬೇರೆ ಇಟ್ಕೊಂಡು ಕಟ್ ಮಾಡಬೇಕು. ನೆಕ್ಕು ಸಹ ಅದಕ್ಕೆ ಬೇರೆಯೇ ಇರುತ್ತೆ. ಈ ಮೆಥಡ್ ಆದರೆ ಪರ್ಫೆಕ್ಟಾಗಿ ಕೂತ್ಕೊಳ್ಳುತ್ತೆ. ಯಾವುದೇ ಅಳತೆ ಬಾಡಿಗಾದರೂ ಸಹ ನಾವು ಬಾಡಿ ಮೆಜರ್ಮೆಂಟಿಗೆ stitching ಮಾಡಿಬಿಟ್ರೆ ಪರ್ಫೆಕ್ಟ್. ನನ್ನ ಹತ್ರ ಅಂತೂ ಈಗ ಬರುವವರೆಲ್ಲ ಹೊಸ ಹೊಸ ಕಸ್ಟಮರು ಮತ್ತು ಎಲ್ಲರೂ ಬಾಡಿ ಮೆಜರ್ಮೆಂಟ್ ಕೊಟ್ಟೆ ಸ್ಟಿಚ್ ಮಾಡ್ತಾರೆ. ಮತ್ತು ಒಬ್ಬರು 1-2 ಬ್ಲೌಸ್ ಯಾರೂ ಸಹ ಹೊಲ್ಸಲ್ಲ, 5-6 ಅಥವಾ 5-6 ಹೊಲ್ಕೋದ ನಂತರ ಅವ್ರಿಗೆ ಸರಿಯಾದರೆ ಮತ್ತೆ ಈ ಎಲ್ಲರೂ ಅವ್ರ ಮನೆಯವ್ರದ್ದು ಫುಲ್ ಎಲ್ಲರದ್ದು ತೊಗೊಂಡು ಬಂದು 8-10 ಬ್ಲೌಸ್ ಹಿಂಗೆ ಒಂದೊಂದು ಮದುವಳತಿ ಎಲ್ಲ ಸ್ಟಿಚ್ ಮಾಡಿಬಿಟ್ರಂತೂ ಫುಲ್ ಅವ್ರದ್ದೆಲ್ಲ ಬ್ಲೌಸ್ ಇಲ್ಲೇ ಬರುತ್ತೆ. ಒಂದು ಮದುವೆ ಮನೆ ಸೆಟ್ ಆಗಿದ್ದರೆ ಮದುವೆ ಮನೇಲಿ ಎಷ್ಟು ಜನ ಇರ್ತೀವಿ ನೋಡು, ಅವ್ರದ್ದೆಲ್ಲ ಅಮ್ಮ, ಅಕ್ಕ, ಅತ್ತಿಗೆ ಪ್ರತಿಯೊಂದು ಮನೇಲಿ ಎಷ್ಟು ಜನ ಇರ್ತಾರೆ ಅವ್ರದ್ದೆಲ್ಲರದ್ದು ಒಬ್ಬರು ನಮ್ಮ ಹತ್ರ ಬರುತ್ತೆ. ಆ ರೀತಿ ಆಗುತ್ತೆ ಈ ಮೆಥಡಲ್ಲಿ ನಾವು stitching ಮಾಡೋದ್ರಿಂದ. ಯಾಕಂದರೆ ನಾನು ಇದನ್ನು ಎಕ್ಸ್ಪಿರಿಮೆಂಟ್ ಮಾಡಿದ್ದೀನಿ ಈ ರೀತಿ. ನಾನು ಅದರಲ್ಲಿ ಈ ಸಲ ಫುಲ್ ಇದೇ ಮೆಥಡಲ್ಲಿ ನಾನು ಸ್ಟಿಚ್ ಮಾಡೋದ್ರಿಂದ ನನಗೆ ಫುಲ್ ಬ್ಯುಸಿಯಾಗಿ ನಾನು ಸ್ಟಿಚ್ ಮಾಡಿದ್ದೀನಿ. ಒನ್ ಡೇನೂ ನನಗೆ ಗ್ಯಾಪ್ ಇರಲಿಲ್ಲ, ಅಷ್ಟು ನಾನು stitching ಮಾಡಿದ್ದೀನಿ. ನೀವು ಸಹ ಈ ಮೆಥಡನ್ನು ಕಲ್ತ್ಕೊಳ್ಬೋದು. ನೀವು ಒಂದೊಂದೇ ವಿಡಿಯೋ ಹಾಕ್ತಾ ಹೋಗ್ತೀನಿ ನಾನು ಯಾವ ರೀತಿ ನಾನು ಮೆಥಡನ್ನು ಯೂಸ್ ಮಾಡಿ ಕಟ್ ಮಾಡ್ತೀನಿ ಅನ್ನೋದನ್ನು. ನನಗೆ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಡೈಲಿ ಡೈಲಿ ವಿಡಿಯೋ ಹಾಕಲಿಕ್ಕೆ ಆಗಲ್ಲ. ಇನ್ನು ಒಂದೊಂದೇ ವಿಡಿಯೋ ಹಾಕ್ತೀನಿ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದರೆ ನಾನು ಅದೇ ರೀತಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡಿ ನಾನು ಮಾತಾಡ್ತಾನೆ ಉಳಿದೆ. ಹಾಗೆ ಯಾವ ರೀತಿ ಹೊಲಿಯೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಕ್ರಾಸ್ ಪ್ಯಾಂಟು ಸಹ ಅಟ್ಯಾಚ್ ಮಾಡಿದೆ. ಇದರಲ್ಲಿ ನಾನು ಫ್ರಂಟ್ ಪಾರ್ಟನ್ನು ಮಾತ್ರ stitching ಮಾಡೋದನ್ನು ಕಾಣಿಸಿದ್ದೀನಿ. ಇದ್ರ ಬ್ಯಾಕ್ ಪಾರ್ಟು stitching ಹಾಕಿದ್ದೀನಿ ಅಂದ್ಕೊಟ್ಟಿದ್ದೀನಿ. ಅಂದ್ರೆ ಕಟಿಂಗ್ ಅಂತೂ ಫುಲ್ ಹಾಕಿದ್ದೀನಿ. ಒಂದೇ ವಿಡಿಯೋದಲ್ಲಿ ಬ್ಯಾಕು, ಫ್ರಂಟು, ಸ್ಲೀವ್ಸು 3 ಕಟಿಂಗ್ ಮಾಡೋದನ್ನು ನಾನು ತೋರಿಸಿದ್ದೀನಿ.
ಇದರಲ್ಲಿ ನಾನು ಸ್ಲೀವ್ಸ್ ಅಟ್ಯಾಚ್ ಮಾಡೋದು ತೋರಿಸಿಲ್ಲ. ಬ್ಯಾಕ್ ಪಾರ್ಟ್ ರೆಡಿ ಇತ್ತು, ಹಾಗೆ ಫ್ರಂಟ್ ಪಾರ್ಟನ್ನು ಮಾಡಿ ಅದಕ್ಕೆ ಯಾವ ರೀತಿ ಅಟ್ಯಾಚ್ ಮಾಡೋದನ್ನು ತೋರಿಸಿದ್ದೀನಿ. ಇನ್ನು ಫ್ರಂಟ್ ಬ್ಯಾಕು ಅಟ್ಯಾಚ್ ಆದ ನಂತರ ಫೈನಲ್ ಫಿನಿಶ್ ಮಾಡುವಾಗ ಸ್ಲೀವ್ಸ್ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಯಾವ ರೀತಿ ನಾವು ಬ್ಲೌಸನ್ನು ಇದು ಮಾಡ್ಕೊಳ್ಬೇಕು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋ ಮಾಡಿ ಹಾಕ್ತೀನಿ ನಾನು. ಯಾವ ರೀತಿ ಮಾಡ್ಕೊಳ್ಬೇಕಾಗುತ್ತೆ, ನಾವು stitching ಮಾಡಿದ ಡೈರೆಕ್ಟ್ ಅದನ್ನು ಫೈನಲ್ ಫಿನಿಶ್ ಮಾಡೋಕ್ಕಾಗೋದಿಲ್ಲ. ಫೈನಲ್ ಫಿನಿಶ್ ಮಾಡೋಕ್ಕಿಂತ ಮುಂಚೆಯೂ ಸಹ ನಾವು ಸ್ವಲ್ಪ ಮತ್ತು ಸಣ್ಣ ಸಣ್ಣ ಚೇಂಜಸ್ಸನ್ನು ಮಾಡ್ಕೊಳ್ತಾ ಇದ್ದರೆ ಬ್ಲೌಸು ತುಂಬ ಪರ್ಫೆಕ್ಟಾಗಿ ನೀಟಾಗಿ ಕುತ್ಕೊಳ್ಳುತ್ತೆ. ಶೋಲ್ಡ್ರ್ ಡ್ರಾಪ್ ಅನ್ನೋ ಪದನೇ ಬರೋದಿಲ್ಲ. ಇದರಲ್ಲಿ ಬೋಟ್ ನೆಕ್ಕಲ್ಲಿ ಬರೋದೇ ಇಲ್ಲ ಬಿಡಿ, ನಾರ್ಮಲ್ ಬ್ಲೌಸಲ್ಲೂ ಸಹ ಬರೋದೇ ಇಲ್ಲ. ಆ ರೀತಿಯಾಗಿ ಬ್ಲೌಸನ್ನು ನಾವು ಸ್ಟಿಚ್ ಮಾಡ್ಬೋದು. ನಿಮಗೆ ಒನ್ ಬೈ ಒನ್ ವೀಡಿಯೋನ ಹಾಕ್ತಾ ಹೋಗ್ತೀನಿ ನಾನು, ಆವಾಗ ನೋಡ್ಬೋದು ನೀವು. ನೋಡಿ, ಈ ರೀತಿಯಾಗಿ ಕರೆಕ್ಟಾಗಿ ಎಲ್ಲವನ್ನೂ ಚೆಕ್ ಮಾಡ್ಕೊಳ್ತಾ ಇರಬೇಕು ನಾವು stitching ಆದ ನಂತರ ಪ್ರತಿಯೊಂದನ್ನು. ನೋಡಿ, ನಾನಿಲ್ಲಿ ಒಂದು ಟಕ್ಸ್ ಹಾಕೋದು ಮರ್ತುಬಿಟ್ಟಿದ್ದೆ, ಹಾಗಾಗಿ ಆ ಟಕ್ಸನ್ನು ಸಹ ಇದರಲ್ಲಿ ಹಾಕ್ಕೊಂಡೆ. ಪ್ರತಿಯೊಂದು ಹೊಲಿದಾದ ನಂತರ ನೋಡಿ ಈ ರೀತಿ ಚೆಕ್ ಮಾಡ್ಕೊಳ್ಬೇಕು, ಎಲ್ಲವನ್ನೂ ಚೆಕ್ ಮಾಡ್ಕೊಳ್ಬೇಕು. ನೋಡು, ಸ್ವಲ್ಪ ಆ ಕಡೆ ಈ ಕಡೆ ಹೆಚ್ಚಿಗೆ ಬಂದರೂ ಸಹ ಕಟ್ ಮಾಡಬೇಕು. ಇಲ್ಲಿ ನಾನು ಈಗ ಬಟನ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಎರಡನ್ನೂ stitching ಮಾಡ್ಕೊಂಡಿದ್ದೀನಿ. ಈಗ ಕಾಜಾ ಪಟ್ಟಿ ಸ್ಟಿಚ್ ಮಾಡ್ತಾ ಇದ್ದೀನಿ. ಇದೇ ರೀತಿಯಾಗಿ ಸ್ಟಿಚಿಂಗನ್ನು ಮಾಡೋದು. ಯಾರಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಸಹ ಒತ್ತಿರಿ. ವಿಡಿಯೋ ನೋಡುವುದರ ಮೂಲಕ ನನಗೆ ಸಪೋರ್ಟ್ ಮಾಡಿರಿ. ನಿಮ್ಗೆ ಯಾವ ರೀತಿ ವಿಡಿಯೋ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿದ್ರೆ ನಾನು ಅದೇ ರೀತಿ ವಿಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಇದು ಕಾಜಾ ಪಟ್ಟಿ, ಹುಕ್ಸ್ ಹೊಲಿಲಿಕ್ಕಾಗಿ ಇದು, ಅದು ಕಾಜಾ, ಇದು ಬಟನ್ ಕಾಜಾ ಪಟ್ಟಿ, ಇದು ಅದು ಬಟನ್ ಪಟ್ಟಿ. ಇದು ಹುಕ್ಸ್ ಹೊಲಿಲಿಕ್ಕೆ, ಇದು ಕಾಜಾ ಮಾಡಲಿಕ್ಕೆ. ನೋಡಿ, ಈ ರೀತಿ ಪದೇ ಪದೇ ದಾರನೂ ಕಟ್ಟಾಗ್ತಾನೆ ಇದ್ದು ಅದನ್ನು ಹಾಕ್ಕೊಳ್ತಾ ಇರಬೇಕು. ಏನೂ ಮಾಡಲಿಕ್ಕಾಗಲ್ಲ, stitching ಮಾಡುವಾಗ ಸಣ್ಣ ಪುಟ್ಟ ಆಗ್ತಾನೆ ಇರುತ್ತೆ. ಅದನ್ನೆಲ್ಲ ಸರಿ ಮಾಡಿಕೊಂಡು stitching ಮಾಡ್ತಾನೆ ಇರಬೇಕು. ನೋಡಿ, ಈ ರೀತಿ ಫ್ರಂಟ್ ಬ್ಯಾಕು ಅಟ್ಯಾಚ್ ಮಾಡಿಕೊಂಡು ಸ್ಲೀವ್ಸ್ ಅಟ್ಯಾಚ್ ಮಾಡಿಬಿಟ್ರೆ ಆಯಿತು. ನಾನಿಲ್ಲಿ ಸ್ಲೀವ್ಸ್ ಅಟ್ಯಾಚನ್ನು ತೋರಿಸ್ತಿಲ್ಲ, ಎಲ್ಲ ಕರೆಕ್ಟಾಗಿದ್ದೆ ಚೆಕ್ ಮಾಡ್ಕೊಳ್ಬೇಕು. ನೋಡಿ, ಪರ್ಫೆಕ್ಟಾಗಿದೆ ಅಂತ ನಾನು ಚೆಕ್ ಮಾಡ್ಕೊಳ್ತಾ ಇದ್ದೀನಿ. ಅದರ ನಂತರ ಸ್ಲೀವ್ಸನ್ನು ಅಟ್ಯಾಚ್ ಮಾಡಬೇಕು. ಮುಂಬರುವ ವಿಡಿಯೋದಲ್ಲಿ ನಿಮ್ಗೆ ಬೇಕಾದ್ರೆ ಸ್ಲೀವ್ಸನ್ನು ಯಾವ ರೀತಿ ಅಟ್ಯಾಚ್ ಮಾಡಬೇಕು, ಅದನ್ನು ಅದಕ್ಕಿಂತ ಮುಂಚೆ ನಾವು ಯಾವ ರೀತಿ ಪರ್ಫೆಕ್ಟ್ ಮಾಡ್ಕೊಳ್ಬೇಕು ಅನ್ನೋದನ್ನು ಬೇಕಂದರೂ ವಿಡಿಯೋ ಮಾಡಿ ಹಾಕ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ನೋಡಿ, ಕರೆಕ್ಟಾಗಿದೆ ನೋಡಿ. ಸ್ವಲ್ಪ ಏನಾದರೂ ಎಕ್ಸ್ಟ್ರಾ ಅನ್ನೋಂಗಿದ್ರೆ ಕಟ್ ಮಾಡಿ ತೆಕ್ಕೊಂಡು ಬಿಡಬೇಕು, ಪರ್ಫೆಕ್ಟ್ ಮಾಡಬೇಕು. ನೋಡಿ, ಇವಾಗ ಏನಾದರೂ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರ್ತಲ್ಲ, ಅದನ್ನು ಕರೆಕ್ಟ್ ಮಾಡಿಕೊಂಡ್ರೆ ಆಯಿತು. ಹೀಗೆ ಬ್ಯಾಕಿಗೆ ಪಟ್ಟಿ ಹಾಕ್ಕೊಂಡು ಸ್ಲೀವ್ಸ್ ಅಟ್ಯಾಚ್ ಮಾಡಿದರೆ ಬ್ಲೌಸ್ ಫಿನಿಶ್ ಆಗುತ್ತೆ. ಇಷ್ಟೇ, ತುಂಬ ಈಸಿಯಾಗಿ ಬ್ಲೌಸನ್ನು ಕೇವಲ 1 ಅವರಲ್ಲೆಲ್ಲ ಬ್ಲೌಸ್ stitching ಮಾಡಿಬಿಡ್ಬೋದು. ಯಾವ ರೀತಿಯಾಗಿ ಸ್ಟಿಚ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. Thank you friends, thank you for watching my channel. Thank you.